ಬಿಜೆಪಿ ಮುಂದಾಳು, ಅಲೆಮಾರಿ ಅರೆ ಅಲೆಮಾರಿ ನಿಗಮದ ನಿಕಟಪೂರ್ವ ಅಧ್ಯಕ್ಷರಾದ ಸಾಮಾಜಿಕ ಧಾರ್ಮಿಕ ಮುಂದಾಳು, ದೇರಳಕಟ್ಟೆ ವಿದ್ಯಾರತ್ನ ವಿದ್ಯಾಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರು, ಆಂಗ್ಲ ಮಾಧ್ಯಮ ಶಾಲಾ ಒಕ್ಕೂಟಗಳ ನೇತಾರ ಕಲ್ಲೆಕಾರುಗುತ್ತು ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರಿಗೆ ಈ ಬಾರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಸಾಧಕ ಪ್ರಶಸ್ತಿ ಒಲಿದು ಬಂದಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಹೇಶ್ ಜೋಶಿ, ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಬಿ ಪ್ರಭಾಕರ್ ಶಾಸ್ತ್ರಿ, ಹಿರಿಯ ಚಿತ್ರ ನಿರ್ದೇಶಕ ಎಸ್ ನಾರಾಯಣ ಸಮ್ಮುಖ ಪ್ರಶಸ್ತಿ ಪ್ರದಾನ ನೆರವೇರಿಸಲಾಗಿದೆ.
ಉಡುಪಿ ಆಂಗ್ಲ ಮಾಧ್ಯಮ ಶಾಲೆಗಳ ಆಡಳಿತ ಮಂಡಳಿ ಒಕ್ಕೂಟ, ತುಳುವ ಸಿರಿ ಟ್ರಸ್ಟ್, ಕರ್ನಾಟಕ ರಾಜ್ಯ ಅಲೆಮಾರಿ ಅರೆಮಾರಿ ಜನಾಂಗಗಳ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮುಂತಾಗಿ ಹಲವು ಸಂಸ್ಥೆಗಳ ಜವಾಬ್ದಾರಿ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜಕೀಯದಲ್ಲೂ ಕೂಡ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಬಿಜೆಪಿ ಪಕ್ಷದ ರಾಜ್ಯ ರಾಜಕಾರಣಿ ಸದಸ್ಯರಾಗಿರುವಂತಹದ್ದು. ಆ ಶಿಕ್ಷಣ ಮತ್ತು ಸಮಾಜ ಸೇವಾ ಕೆಲಸಗಳನ್ನು ಗುರುತಿಸಿ ಶ್ರೀ ಕೆ ವಿ ರವೀಂದ್ರ ಶೆಟ್ಟಿಯವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ.
ಪ್ರಶಸ್ತಿ ಪ್ರದಾನಗೈದ ಅತಿಥಿಗಳು ಸಾಧಕರ ಸಾಧನೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಆ ಹೊಸತು ಹೊಸತು ಅನ್ನೋದನ್ನು ಹುಡುಕುವ, ಅನ್ವೇಷಿಸುವ, ಮಾಡುವ, ಸಾಧನೆ ಮಾಡುವ ಪ್ರಕ್ರಿಯೆಗಳು ಅವನನ್ನು ಪ್ರಾಣಿ ವರ್ಗದಲ್ಲಿ ಅತ್ಯಂತ ಮೇಲ್ಸ್ತರದಲ್ಲಿ ಇಟ್ಟಿವೆ. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಡಿ ವಿ ಗುಂಡಪ್ಪನವರು ತಮ್ಮ ಕಗ್ಗದಲ್ಲಿ ಹೇಳಿರ್ತಕ್ಕಂತಹ ಒಂದು ಪದ್ಯ ನನಗೆ ನೆನಪಿಗೆ ಬರ್ತದೆ. ಒಂದು ಕಡೆ ಅವರು ಹೇಳ್ತಾರೆ, ದನ ಸಿಂಹ ಹುಲಿ ಹಕ್ಕಿ ಹಾವು ಮೀನುಗಳಿಗೆಲ್ಲ ಇನಿಸುಣಿಸು ಬೆದೆ ಬೆದರು ಅಷ್ಟೇ ಜೀವಿತವು, ಮನುಜ ನೆಂತ ನಿತರಿನ್ ತೃಪ್ತಿ ಪಡೆವನ ವಂಗೆ ಕ್ಷಣ ಕ್ಷಣವೂ ಹೊಸ ಹಸಿವು ಮಂಕುತಿಮ್ಮ. ದನ, ಹುಲಿ, ಸಿಂಹ, ಪಕ್ಷಿ, ಪ್ರಾಣಿ, ಮೀನು ಇತ್ಯಾದಿಗಳೆಲ್ಲವಕ್ಕೂ ಅವುಗಳ ಜೀವನ ಅಂತ ಹೇಳಿದರೆ ತಿನ್ನಲು ಸ್ವಲ್ಪ ಆಹಾರ, ಒಂದು ಸಂಗಾತಿ, ಜೀವನದಲ್ಲಿನ ಅಂಜಿಕೆ, ಯಾವಾಗ ಇನ್ನೊಂದು ಪ್ರಾಣಿ ಬಂದು ತನ್ನ ಮೇಲೆ ಏನು ಮಾಡ್ತದೋ ಅಷ್ಟೇ ಅದರ ಜೀವಿತವು, ಅವುಗಳ ಜೀವನ ಅಷ್ಟೇ. ಆದರೆ ಮನುಜ ನೆಂತ ನಿತರಿನ್ ತೃಪ್ತಿ ಪಡವನವಂಗೆ ಕ್ಷಣ ಕ್ಷಣವೂ ಹೊಸ ಹಸಿವು. ಆದರೆ ಮನುಷ್ಯ ಅನ್ನುವ ಪ್ರಾಣಿಗೆ ಅದು ಯಾವಾಗಲಿಂದಲೂ ತೃಪ್ತಿ ಇಲ್ಲ. ಕ್ಷಣ ಕ್ಷಣವೂ ಜೀವನದಲ್ಲಿ ಏನಾದರೂ ಮಾಡಬೇಕು, ಹೊಸತನ್ನು ಹುಡುಕಬೇಕು, ಹೊಸ ಹೊಸ ಅನ್ವೇಷಣೆಯಲ್ಲಿ ತೊಡಗ್ತಾನೆ. ಅವನೇ ಮನುಷ್ಯ. ನಿಜ, ನಾವೆಲ್ಲರೂ ಮಾನವರು. ಆದರೆ ನಮ್ಮ ಹೊಸ ಅನ್ವೇಷಣೆಗಳು, ನಮ್ಮ ಹೊಸತು, ಇವತ್ತು ಯಾವ ಹೊಸ ಡ್ರೆಸ್ ಬಂದಿದೆ, ಯಾವ ದರ್ಶಿನಿ ಓಪನ್ ಆಗಿದೆ ಬೆಂಗಳೂರಿನಲ್ಲಿ ಮನೆ ಹತ್ರ, ಅಥವಾ ಯಾವುದು ಹೊಸ ಮೊಬೈಲ್ ಬಂದಿದೆ ಅನ್ನೋದಿರ್ಬೋದು.
ನನ್ನ ಜೀವನದಲ್ಲಿ ನಾನು ಸಾಧನೆಯನ್ನು ಮಾಡಲಿಕ್ಕೆ ಆಗಲಿಕ್ಕೂ ಸಹಿತ ಸಾಧಕರನ್ನು ಗುರುತಿಸಬೇಕು ಅನ್ನುವಂತಹ ಮನಸ್ಸಿನಿಂದ, ರಾಘವೇಂದ್ರ ಸ್ವಾಮಿಗಳ ಭಕ್ತಿಯಿಂದ ರಾಘವೇಂದ್ರ ಸದ್ಭಾವನಾ ಪ್ರಶಸ್ತಿ ಮತ್ತು ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪ್ರತಿ ವರ್ಷವೂ ಸಹಿತ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಸಹಿತ ಇವರೂ ಒಂದು ರೀತಿಯ ಸಾಧಕರೇ ಅಂತಕ್ಕಂಥದ್ದು. ಈ ಆರ್ಯಭಟ ಪ್ರಶಸ್ತಿ ಅನೇಕ ಹೆಗ್ಗಳಿಕೆಗೆ ಪಾತ್ರ ಆಗಿದೆ ಅಂತಂದರೆ ಇದು ಅತಿಶಯೋಕ್ತಿಯಲ್ಲ. ನಾನು ಮಾಧ್ಯಮದವನಾಗಿ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಮಾತನಾಡಬೇಕಾದ್ರೆ ಬಹಳ ಜಾಗರೂಕತೆಯಿಂದ ಮಾತನಾಡ್ತೀನಿ. ಇಲ್ಲಿ ಬಣ್ಣದ ಪ್ರಕಾಶಮಾನವಾದಂತಹ ದೀಪಗಳಿಲ್ಲ, ಕುರುಡು ಕಾಂಚಾಣದ ಕುಣಿತವಿಲ್ಲ, ಹೊಟ್ಟೆ ಕಿಚ್ಚಿನ ಕಿಚ್ಚು ಇಲ್ಲ, ರಾಜಕೀಯ ಹಸ್ತಕ್ಷೇಪ ಇಲ್ಲ. ನಿಜವಾದ ಸಾಧಕರಿಗೆ ಮಾತ್ರ ಗೌರವ, ಮನ್ನಣೆ. ಸಮಯದ ಸಾಧಕರನ್ನು ಬಹಳ ದೂರ ಇಟ್ಟಿರ್ತಕ್ಕಂತಹ ಸಂಸ್ಥೆ ಆರ್ಯಭಟ ಸಂಸ್ಥೆ ಅಂತಕ್ಕಂಥ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಈಗ ಪ್ರಭಾಕರ ಶಾಸ್ತ್ರಿಗಳು ಒಂದು ಕಡೆ ಹೇಳಿದರು, ನಾವೆಲ್ಲ ಹುಳುಮಾನವರು, ಕೆಲವರು ಮಾತ್ರ ಸಾಧನೆಯನ್ನು ಮಾಡಿದ್ದಾರೆ ಅಂತ. ನಾನು ಇದನ್ನು ಒಪ್ಪೋದಿಲ್ಲ. ಪ್ರತಿಯೊಬ್ಬರಲ್ಲೂ ಸಹಿತ ವಿಶೇಷವಾಗಿರ್ತಕ್ಕಂತಹ ಗುಣಗಳಿರುತ್ತೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, each soul is potentially divine, manifest that divinity. ಎಲ್ಲರಲ್ಲೂ ಸಹಿತ ಪವಿತ್ರವಾಗಿರ್ತಕ್ಕಂತಹದ್ದಿದೆ, ಪವಿತ್ರವಾಗಿರ್ತಕ್ಕಂತಹ ಗುಣಗಳಿದೆ. ಆದರೆ ಕೆಲವರು ಮಾತ್ರ ಅದನ್ನು ಹೊರಗಡೆ ತರ್ತಾರೆ, ಇನ್ನು ಕೆಲವರು ಹೊರಗಡೆ ತರೋದಿಲ್ಲ.
ಊಟಕ್ಕೋಸ್ಕರ ನಾನು ಬಣ್ಣದ ಲೋಕಕ್ಕೆ ಬಂದೆ, ಚೆನ್ನೈಯಲ್ಲಿ ಅಲೆದಾಡಿದೆ, ಹಸುವಿನಲ್ಲಿ ದಿನಗಳನ್ನು ಕಳೆದೆ. ನನಗೆ ಊಟ ಕೊಟ್ಟರೆ ಸಾಕಾಗಿತ್ತು, ನಾನು ಪಾತ್ರ ಮಾಡಿಬಿಡ್ತಾ ಇದ್ದೆ. ನಾನು ಮಾಡಿದ ಪಾತ್ರಗಳ ಮುಖಾಂತರ ನಾನು ಜನಗಳನ್ನು ತಲುಪಿದೆ. ಆ ಜನಗಳು ನನಗೆ ಚಪ್ಪಾಳೆ ಕೊಟ್ಟು ಬೆಳೆಸಿದ್ರು. ನನಗೆ ಗೊತ್ತಿಲ್ಲ, ನನ್ನನ್ನು ಸಾಧಕನನ್ನಾಗಿ ಮಾಡಿದ್ರು. ಎಷ್ಟು ದೊಡ್ಡ ಸಾಧನೆ ಅವ್ರದ್ದು ಈ ಕಲಾರಂಗದಲ್ಲಿ. ಬಹುಶಃ ಅವರ ಅವರ ಹತ್ರ ಬರೋದಕ್ಕೂ ಯಾರಿಂದ ಸಾಧ್ಯ ಇಲ್ಲ, ಅಷ್ಟು ಎತ್ತರಕ್ಕೆ ಬೆಳೆದ್ರು. ಆದರೆ ಯಾವತ್ತೂ ಕೂಡ ನಾನು ಸಾಧನೆ ಮಾಡಿದ್ದೀನಿ ಅಂತ ಅವ್ರು ಅನ್ಕೊಂಡೇ ಇಲ್ಲ. ಅದೇ ಅವರ ದೊಡ್ಡ ಸಾಧನೆ. ಅದಕ್ಕೆ ನಾನು ಹೇಳೋದು, ಪ್ರಶಸ್ತಿಗಳು, ಪುರಸ್ಕಾರಗಳು, ಹಣ, ಹೆಸರು, ಪ್ರಶಂಸೆಗಳು, ಐಶ್ವರ್ಯ ಏನೇ ಬಂದರೂ ಕೂಡ ನಾವು ಬೀಗಬಾರದು, ಬಾಗಬೇಕು. ಬೀಗಬಾರ್ದು, ಬಾಗಬೇಕು. ನಾವು ಬಾಗ್ತಾ ಇದ್ರೆ ಬೆಳೀತಾ ಹೋಗ್ತೀವಿ, ಬೀಗ್ತಾ ಇದ್ರೆ ಅದು ನಮ್ಮ ನಿದ್ದೆ ಮಾಡಕ್ ಬಿಡಲ್ಲ. ಬೀಗೋದು ಯಾವಾಗ ಹೇಳಿ? ಯಾವಾಗ ಬೀಗ್ತೀವಿ ಅಂದ್ರೆ, ನಾನೇನೋ ಸಾಧನೆ ಮಾಡಿದ್ದೀನಿ ಅನ್ನೋ ಒಂದು ಅಹಂಕಾರ ನನ್ನಲ್ಲಿ ಬಂದಾಗ ಮಾತ್ರ ನಾನು ಬೀಗ್ತೀನಿ, ಇಲ್ದವ್ರು ನಾನು ಬೀಗೋದೇ ಇಲ್ಲ. ಈ ಅಹಂಕಾರ ನನ್ನ ಮೈಯೊಳಗೆ ಸೇರ್ಕೊಂಡ್ರೆ ಅದಕ್ಕೆ ಮದ್ದನ್ನ ಈ ಯಾವುದೇ ದೇಶದವರು ಕಂಡುಹಿಡಿದಿಲ್ಲ. ಅಹಂಕಾರಕ್ಕೆ ಮದ್ದೇ ಇಲ್ಲ. ಹಾಗಾಗಿ ಬೀಗಬಾರ್ದು, ಬಾಗಬೇಕು ಅಂತ ಪ್ರತಿ ಸಲ ನನಗೆ ಅಣ್ಣವ್ರು ನೆನಪಾಗುತ್ತೆ.
ಅವರು ರಾಜ್ಕುಮಾರ್ ಅಂತ ಎಲ್ಲರೂ ಕರೀತಾರೆ. ಅವರು ಯಾವತ್ತೂ ಕೂಡ ರಾಜ್ಕುಮಾರ್ ಆಗಿ ಬದುಕಲೇ ಇಲ್ಲ. ಎಲ್ಲರೂ ಅವ್ರನ್ನ ರಾಜ್ಕುಮಾರ್ ಅಂತ ಇದ್ರು. ಅವರು ಸರಳ ವ್ಯಕ್ತಿಯಾಗಿ ಬದುಕ್ತಾ ಇದ್ರು. ಸರಳಿಕೆ ಅನ್ನೋದು ಮನುಷ್ಯನ ಶ್ರೀಮಂತಿಕೆ. ಅದು ಸರಳಿಕೆ ಇಲ್ಲದೆ ಇದ್ದಾಗಲೇ ಸಮಸ್ಯೆಗಳೇ ಶುರುವಾಗುತ್ತೆ. ಸರಳತನದಿಂದ ಬದುಕೋದೇ ಮನುಷ್ಯನ ಸಾಧನೆಯ ಒಂದು ಒಂದು ಅವಿಭಾಜ್ಯ ಅಂಗ ಅದು.
ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ರವೀಂದ್ರ ಶೆಟ್ಟಿ ಉಳಿದೊಟ್ಟು Abbakka Tv ಜೊತೆಗೆ ಮಾತನಾಡಿದರು.
ಬಹಳ ಖುಷಿಯಾಗಿದೆ. ಇವತ್ತು ನಾವೇನೋ ಸ್ವಲ್ಪ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಹಿತ್ಯ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನೋ ಮಾಡಿದ ಅಳಿಲ ಸೇವೆಯನ್ನು ಗುರುತಿಸಿ ಇವತ್ತು ಪ್ರತಿಷ್ಠಿತ ಆರ್ಯಭಟ ಪ್ರಶಸ್ತಿ ನಮಗೆ ಲಭಿ ಲಭಿಸಿದೆ. ಈ ಒಂದು ಪ್ರಶಸ್ತಿಯನ್ನು ನಾನು ನನ್ನ ತಂದೆ ತಾಯಿಯವರಿಗೆ, ನನ್ನ ಗುರು ಹಿರಿಯರಿಗೆ, ನನ್ನನ್ನು ಇಷ್ಟು ವರ್ಷ ಈ ಸಮಾಜದಲ್ಲಿ ಪ್ರೋತ್ಸಾಹಿಸಿದ ಎಲ್ಲ ಮಹನೀಯರಿಗೆ ಅರ್ಪಿಸ್ತೇನೆ.
ರವೀಂದ್ರ ಶೆಟ್ಟಿ ಅವರ ನಿಕಟವರ್ತಿ ಅಲೆಮಾರಿ ಜನಾಂಗಗಳ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾದ ಶಿವರಾಮ ಬಳೆಗಾರ್ ಸಂತೋಷ ವ್ಯಕ್ತಪಡಿಸಿದರು.
ನಾನು ನೋಡಿದ ಪ್ರಕಾರ ರಾಜ್ಯದ ರಾಜಕಾರಣಿಗಳಲ್ಲಿ ಮೂರು ವ್ಯಕ್ತಿಯನ್ನು ಇವತ್ತು ನಮ್ಮ ಅಲೆಮಾರಿ ಸಮಾಜದ ಮೀ ಮೀಟಿಂಗ್ನಲ್ಲಿ ಹೇಳಿದ್ದೇನೆ. ನಾನು ಒಂದು ಸನ್ಮಾನ್ಯ ರವೀಂದ್ರ ಶೆಟ್ಟಿಯವರನ್ನು, ಅವರ ಸಂಘಟನೆ ನಮ್ಮನ್ನು ಅವರು ಯಾವ ರೀತಿಯಲ್ಲಿ ತಗೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾನು ಇವತ್ತು ಪುನಃ ಸಂಘಟನೆಗೆ ಬಂದಿದ್ದೇನೆ. ಅವರಿಗಂತೂ ಇವತ್ತು ದೊರಕಿದಂಥ ಆರ್ಯ ಆರ್ಯ ಪ್ರಶಸ್ತಿ ತುಂಬಲಾರದ ಸಂತೋಷ. ಆ ಸಂತೋಷ ಹಂಚಿಕೊಳ್ಳಿಕ್ಕಾಗಿ ನಾನು ಬಹು ದೂರದಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಶಿವರಾಮ್ ಬಳಗ ರಾಜ್ಯ ಅಲೆಮಾರಿ ಸಂಘದ ಉಪಾಧ್ಯಕ್ಷನಾಗಿದ್ದೆ, ಹಾಗೆ ಜೋಗಿ ಸಮಾಜದ ರಾಜ್ಯ ಸಂಘಟನಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ಮುಂದೆ ಅವರು ನಮ್ಮ ಸಣ್ಣ ಪುಟ್ಟ ಸಮಾಜ ಈ ರಾಜ್ಯದಲ್ಲಿ ಬದುಕಬೇಕಿದ್ದರೆ ನಮಗೆ ರಾಜಕೀಯ, ಶಿಕ್ಷಣ ಎಲ್ಲವುದರಲ್ಲೂ ನಾವು ಅಭಿವೃದ್ಧಿ ಆಗಬೇಕಿದ್ರೆ ಮುಂದಿನ ದಿನದಲ್ಲಿ ಅವರು ಈ ರಾಜ್ಯದ ಎಮ್ ಎಲ್ ಎಗಳಾಗಿ ಒಂದು ಸಂಪುಟದ ಮಂತ್ರಿಗಳಾದರೆ ನಮ್ಮ ಅಲೆಮಾರಿಗಳಿಗೆಲ್ಲ ಅನುಕೂಲ ಆಗ್ತದೆ ಎನ್ನುವಂಥದ್ದು ನಾವು ನಲವತ್ತಾರು ಜಾತಿ ಸಮುದಾಯದವರು ಅದನ್ನು ಬಯಸ್ತಾ ಇದ್ದೇವೆ.